ಇದು ನಿಮ್ಮ ನ್ಯೂಸ್ ಪೌರವಾಣಿ. ಬೆಂಗಳೂರಿನ ಸಂಪಂಗಿ ರಾಮನಗರದಲ್ಲಿರುವ ಕಿಡ್ನಿ ಸ್ಟೋನ್ಗಳು ಮತ್ತು ಕಿಡ್ನಿ ಚಿಕಿತ್ಸೆಗಳಿಗೆ ಎಂದು ಪ್ರಸಿದ್ಧಿಯಾಗಿರುವ ಬೆಂಗಳೂರಿನ ಕಿಡ್ನಿ ಸ್ಟೋನ್ ಆಸ್ಪತ್ರೆಯಲ್ಲಿ ಆಧುನಿಕ ತಂತ್ರಜ್ಞಾನಗಳನ್ನು ಬಳಸಲಾಗುತ್ತಿದೆ. ಈ ಆಸ್ಪತ್ರೆಯಲ್ಲಿ ಆಧುನಿಕ ತಂತ್ರಜ್ಞಾನದೊಂದಿಗೆ ಚಿಕಿತ್ಸೆ ಇಲ್ಲದೆ ಕಿಡ್ನಿ ಕಲ್ಲುಗಳನ್ನು ತೆಗೆದುಹಾಕಲಾಗುತ್ತಿದೆ. ಇದರಿಂದ ಹಲವಾರು ಜನರು ನೋವು ಅನುಭವಿಸದೆ ಚಿಕಿತ್ಸೆಗಳನ್ನು ಪಡೆಯುತ್ತಿದ್ದಾರೆ. ದಿ ಬೆಂಗಳೂರು ಕಿಡ್ನಿ ಸ್ಟೋನ್ ಹಾಸ್ಪಿಟಲ್ ಚಾರಿಟಿ ಟ್ರಸ್ಟ್ ಉತ್ತಮ ಚಿಕಿತ್ಸೆ ನೀಡಿ ಸೇವೆ ಸಲ್ಲಿಸುತ್ತಿದೆ. ಇದರ ಜೊತೆಗೆ ವೈದ್ಯ ಸಂಸ್ಥೆಗಳಿಗೆ ಅಪಾರ ಕೊಡುಗೆ ನೀಡುತ್ತಿದೆ ಎಂದು ಪ್ರೊಫೆಸರ್ ಡಾಕ್ಟರ್ ಎಚ್.ಕೆ. ನಾಗರಾಜುರವರು ಮಾಧ್ಯಮದವರ ಮುಂದೆ ಹೇಳಿದರು. ದಿ ಬೆಂಗಳೂರು ಕಿಡ್ನಿ ಸ್ಟೋನ್ ಆಸ್ಪತ್ರೆಗೆ ಭೇಟಿ ನೀಡುವ ಸ್ಥಳ: ದಿ ಬೆಂಗಳೂರು ಕಿಡ್ನಿ ಸ್ಟೋನ್ ಹಾಸ್ಪಿಟಲ್ ಚಾರಿಟಿ ಟ್ರಸ್ಟ್, number 27, 8ನೇ ಎ ಮುಖ್ಯ ರಸ್ತೆ, ಸಂಪಂಗಿರಾಮನಗರ, ಸಿಟಿ ಕಾರ್ಪೊರೇಷನ್ ಆಫೀಸ್ ಹತ್ತಿರ, ಬೆಂಗಳೂರು-560027. ದೂರವಾಣಿ: 22242080, 22226534. ನಮ್ಮ ವೆಬ್ಸೈಟ್ಗೆ ಭೇಟಿ ನೀಡಿ: www.kidneystonehospital.com.
ನನ್ನ ಹೆಸರು ಡಾಕ್ಟರ್ ಎಚ್.ಕೆ. ನಾಗರಾಜ್ ಅಂತೇಳಿ. ನಾನು ಯೂರಾಲಜಿ ಸ್ಪೆಷಲಿಸ್ಟು. ಮುಂಚೆ ನಾನು ಸೆಂಟ್ ಜಾನ್ಸ್ ಮೆಡಿಕಲ್ ಕಾಲೇಜಲ್ಲಿ ಕೆಲಸ ಮಾಡಿದೆ 8 ವರ್ಷ. ಅದಾದಮೇಲೆ ರಾಮಯ್ಯ ಮೆಡಿಕಲ್ ಕಾಲೇಜಲ್ಲಿ professor and head of urology ಆಗಿ 30 ವರ್ಷ ಕೆಲಸ ಮಾಡಿದೆ. ಅಲ್ಲಿ ರಿಟೈರ್ಡ್ ಆದಮೇಲೆ ಮತ್ತು ಸಪ್ತಗಿರಿ ಮೆಡಿಕಲ್ ಕಾಲೇಜಲ್ಲಿ ಹೋಗಿ ಪ್ರೊಫೆಸರ್ ಆ್ಯಂಡ್ ಹೆಡ್ ಯೂರಾಲಜಿ ಆಗಿ ಕೆಲಸ ಮಾಡಿದೆ. ಅಲ್ಲಿ MCH urology training ಎಲ್ಲ ಮಾಡಿದೆ. ಅದಾದಮೇಲೆ ನಾನು ರೆಸಿಗ್ನೇಷನ್ ಕೊಟ್ಟು ಇಲ್ಲಿ ಬ್ಯಾಂಗ್ಳೂರು ಕಿಡ್ನಿ ಸ್ಟೋನ್ ಆಸ್ಪತ್ರೆ ಅಂತ ಇದೆ, ಇಲ್ಲಿ ನಾನು ಈಗ ಸೇವೆ ಮಾಡ್ತಾ ಇದ್ದೀನಿ. ಈ ಬ್ಯಾಂಗ್ಳೂರು ಕಿಡ್ನಿ ಸ್ಟೋನ್ ಆಸ್ಪತ್ರೆ ಹೇಗೆ ಸ್ಟಾರ್ಟ್ ಆಯಿತು ಅನ್ನೋದಕ್ಕೆ ನಾನು ಕೆಲವು ಮಾಹಿತಿ ಕೊಡಬೇಕು ಅನಿಸುತ್ತೆ. 96ನೇ ಇಸ್ವಿಯಲ್ಲಿ ಒಂದು ಮೆಷಿನ್ನು, ಆಪ್ರೇಷನ್ ಇಲ್ದಿರ ಕಿಡ್ನಿಯಲ್ಲಿ ಕಲ್ಲಿದ್ದರೆ ಪುಡಿ ಮಾಡೋಂಥ ಒಂದು ಯಂತ್ರ, ನಮ್ಮ ಡಾಕ್ಟರ್ಸ್ ಮೀಟಿಂಗಿಗೆ, ಎಕ್ಸಿಬಿಷನ್ಗೆ ಅಂತ ತಗೊಂಬಂದಿದ್ದರು ಜರ್ಮನಿಯಿಂದ.
ಅವರು ಆ ಮೆಷಿನ್ನ ಎಕ್ಸಿಬಿಷನ್ ಆದಮೇಲೆ, ನೀವೇ ಇಲ್ಲಿ ರಮಯ್ಯ ಕಾಲೇಜ್ ಮೆಡಿಕಲ್ ಕಾಲೇಜಲ್ಲಿ ಇದನ್ನು ಅಳವಡಿಸ್ಕೊಳ್ಳಿ ಅಂತ ಹೇಳಿದ್ರು. ಆಗ ಅದರ ಬೆಲೆ 1 ಕೋಟಿ 75 ಲಕ್ಷ ಇತ್ತು. ಸೊ ಅದು ಅಲ್ಲಿ ಸಾಧ್ಯವಾಗದಿರ ಇದ್ದಿದ್ದರಿಂದ ಅವರು ಮತ್ತೆ ಆಮೇಲೆ ಫಾರಿನ್ಗೆ, ಜರ್ಮನಿಗೆ ವಾಪಸ್ ತಗೊಳ್ಳೋದಕ್ಕೆ ಕಷ್ಟ ಆಗೋದ್ರಿಂದ, ಸೊ ನನ್ನ ಮೇಲೆ ಒತ್ತಡ ಹಾಕಿದ್ರು, ನೀವೇ ಇಟ್ಕೊಳ್ಳಿ, ಏನೋ ಮಾಡಿ, ಏನೋ ಮಾಡಿ ಅಂತೇಳಿ. ಸೊ ಅವರೇ ಒಂದು ನನಗೆ ಸಲಹೆ ಕೊಟ್ಟು, ಇದೊಂದು ಟ್ರಸ್ಟ್ ಮಾಡಿ, ಒಂದು ಧಾರ್ಮಿಕ ಸಂಸ್ಥೆ ಮಾಡಿ, ಆ ಸಂಸ್ಥೆಯಿಂದ ಏನೋ ಒಂದು ಸರ್ವಿಸ್ ಮಾಡಿ ಅಂತ. ಸೊ ನನಗೂ ಒಳ್ಳೆಯದು ಅನ್ನಿಸ್ತು. ಆಗ ನಾವು ಒಂದು 15 ಜನ ನನ್ನ ಸ್ನೇಹಿತರನ್ನೆಲ್ಲ ಮಾತಾಡಿ, ಅವ್ರ ಹತ್ರ ಎಲ್ಲನೂ ಹಣ ಶೇಖರಣೆ ಮಾಡಿ, ಅದರಿಂದ ನಾವು ಒಂದು ಫಸ್ಟ್ ಮೆಷಿನ್, ಕಲ್ಲು ಪುಡಿ ಮಾಡೋಂಥ ಯಂತ್ರನ ಇಲ್ಲಿ ಒಕ್ಕಲಿಗರ ಭವನದಲ್ಲಿ ಸ್ಥಾಪನೆ ಮಾಡಿದ್ವಿ. ಅದೇ ಟೈಮ್ಗೆ ಒಕ್ಕಲಿಗರ ಭವನದಲ್ಲಿ ಅದರ ಅಧ್ಯಕ್ಷರಾಗಿದ್ದವರು ಡಾಕ್ಟರ್ ವಿಠಲ್ಲು, ನನ್ನ ಗುರುಗಳು. ಅವ್ರಿಗೆ ಹೋಗಿ ನಾನು ಕೇಳಿದಾಗ, ಈ ಥರ ಒಂದು ಸ್ಥಳ ಬೇಕಿದೆ, ಒಂದು ಈ ಥರ ಒಂದು ಸೇವೆ ಮಾಡಬೇಕು ಅಂತ ನಮಗೆ ಅನ್ನಿಸ್ತಾ ಇದೆ ಅಂದಾಗ, ಅವರು ಸಹಾಯ ಮಾಡಿ ಒಂದು ಬಾಡಿಗೆಗೆ ಒಂದು ಚಿಕ್ಕ ಸ್ಥಳ ಕೊಟ್ಟರು. ಅಲ್ಲಿ ನಾವು ಸೇವೆ ಶುರು ಮಾಡಿದ್ವಿ 96ನೇ ಇಸ್ವಿಯಲ್ಲಿ. ಇದರ ವೈಶಿಷ್ಟ್ಯ ಏನಂತಂದರೆ, ವಿಶೇಷ, ಕಿಡ್ನಿಯಲ್ಲಿ ಕಲ್ಲಿದ್ದರೆ ಆಪ್ರೇಷನ್ ಇಲ್ಲ, ಅಡ್ಮಿಷನ್ ಇಲ್ಲ, ನೋವಿಲ್ಲ, ಅನಸ್ತೇಷಿಯಾ ಕೊಡೋಂಗಿಲ್ಲ. ಕಲ್ಲನ್ನು ಪುಡಿ ಮಾಡಿ ಮೂತ್ರದಲ್ಲಿ ಹೋಗುತ್ತೆ. ಕೇವಲ ಒಂದು ಗಂಟೆ ಮಾತ್ರ ಪೇಷಂಟು ನಮ್ಮ ಹತ್ರ ಇರ್ತಾರೆ. ಅದಾದಮೇಲೆ ಅವ್ರ ಮನೆಗೆ ಹೋಗ್ತಾರೆ. ಸೊ ಮತ್ತು ನಾವು ಕೆಲವು ಮಾತ್ರೆಗಳು ಕೊಟ್ಟಿರ್ತೀವಿ. ಆ ಮಾತ್ರೆಯಿಂದ ಅವ್ರಿಗೆ ಆ ಪುಡಿ ಎಲ್ಲ ಬರೋದು ಕಾಣಿಸುತ್ತೆ. ನಾವು ಮೆಷಿನಲ್ಲಿ ಪುಡಿ ಮಾಡಿದ್ದಾದಮೇಲೆ ಮೂತ್ರ ಮಾಡುವಾಗ ಅವರು ಈ ಟೀ ಫಿಲ್ಟ್ರಲ್ಲಿ ಮೂತ್ರ ಮಾಡಿದ್ರೆ ಅವರೇ ನೋಡ್ಬೋದು ಕಲ್ಲು ಪುಡಿ ಬರೋದು. ಸೊ ಈ ರೀತಿ ಸಿಂಪಲ್ಲು, ಸೇಫರು, ಎಫೆಕ್ಟಿವ್ ಟ್ರೀಟ್ಮೆಂಟ್ನ 96ನೇ ಇಸ್ವಿಯಿಂದ ನಾವು ಕೊಡ್ತಾ ಬಂದಿದ್ದೀವಿ, ಕಡಿಮೆ ಖರ್ಚಲ್ಲಿ. ಯಾಕಂದರೆ ಇದೊಂದು ಧಾರ್ಮಿಕ ಸಂಸ್ಥೆ ಆಗಿರೋದ್ರಿಂದ ಆದಷ್ಟು ಕಡಿಮೆಯಲ್ಲಿ ನಾವು ಮಾಡ್ತಾ ಬಂದಿದ್ವಿ. ಧಾರ್ಮಿಕ ಸಂಸ್ಥೆ ಆಗಿದ್ರೂ ಖರ್ಚುಗಳಿರುತ್ತೆ. ಯಾಕಂದರೆ ಸರ್ಕಾರ ಯಾವುದೂ ಉಚಿತವಾಗಿ ಕೊಡಲ್ಲ. ಕರೆಂಟೇ ಆಗಲಿ, ನೀರೇ ಆಗಲಿ, ಇಲ್ಲ ಅಲ್ಲಿ ಇರೋದಕ್ಕೆ ಬಾಡಿಗೆ ಆಗಲಿ, ಎಲ್ಲನೂ ಭರಿಸ್ಬೇಕಾಗುತ್ತೆ. ಮತ್ತು ಕೆಲಸ ಮಾಡೋ ಎಂಪ್ಲಾಯೀಸ್ಗೆ ಇದಕ್ಕೆಲ್ಲ ನಾನು. ಸೊ ನಾವು ಯಾರಿಂದನೂ, ಆ ಟ್ರಸ್ಟಿಯವರಿಂದ ನಾವು ಫಸ್ಟು ತಗೊಂಡಿದ್ದು ದುಡ್ಡು ಮೆಷಿನ್ಸ್ಗೋಸ್ಕರ ಮಾತ್ರ. ಆಮೇಲೆ ನಾವು ಇದರಿಂದನೇ ಜನ್ರೇಟ್ ಮಾಡಿ ಆ ಎಂಪ್ಲಾಯೀಸ್ಗೆಲ್ಲ ಮಾಡಿಕೊಂಡು ಇಲ್ಲಿವರೆಗೂ ಬರ್ತಾಯಿದ್ವಿ. ಆಗ 99ನೇ ಇಸ್ವಿಯಲ್ಲಿ, 1999ರಲ್ಲಿ ಟ್ರಸ್ಟೀಸ್ಗೆ ಮತ್ತೆ ಒಂದು ರಿಕ್ವೆಸ್ಟ್ ಮಾಡಿದೆ. ಈ ಸಲಕರಣೆ, ಸ್ಟೋನ್ ಬ್ಲಾಸ್ಟಿಂಗ್ ಮೆಷಿನ್ನು ಹಳ್ಳಿ ಹಳ್ಳಿಗೆ ಹೋಗಿ ಟ್ರೀಟ್ಮೆಂಟ್ ಕೊಡೋಂಥದ್ದು ನಾವು ಮಾಡಬೇಕು. ಯಾಕಂದರೆ ಹಳ್ಳಿಯವರಿಗೆ ಇದು ತುಂಬ ಮುಖ್ಯವಾದದ್ದು.
ಕಾರಣ ಏನಂದರೆ, ಈ ಕಲ್ಲಿದ್ದರೆ ಎಲ್ಲ ಕಡೆ ಆಪ್ರೇಷನ್ ಅಂತಲೇ ಇದ್ದಿದ್ದಾಗ 96ನೇ ಇಸ್ವಿಯಲ್ಲಿ ಆಪ್ರೇಷನ್ ಮಾಡಿದ್ರೆ ಒಂದು ಹಳ್ಳಿ ಮನುಷ್ಯ ಬಂದು ಮತ್ತೆ ಅವ್ರು ಹೋಗಿ ಭೂಮಿಯಲ್ಲಿ ಕೆಲಸ ಮಾಡಬೇಕಂದ್ರೆ ಸರಾಸರಿ 15ರಿಂದ ಇಲ್ಲ ಕೆಲವು ಸರ್ತಿ ಒಂದು ತಿಂಗಳವರೆಗೂ ಭೂಮಿಗೆ ಹೋಗಿ ಕೆಲಸ ಮಾಡೋಕ್ಕಾಗಲ್ಲ. ನಡ್ಕೊಂಡು ಹೋಗ್ಬೇಕಂದ್ರೆ ತಾನು ಇಟ್ಟಿರೋ ಬೆಳೆ ಏನಾಗಿದೆ ಅಂತ ನಡಿಬೇಕಾದ್ರೂ ಕಷ್ಟದಿಂದ ಹೋಗಬೇಕಾಗುತ್ತೆ. ಅದೇ ಈ ಮಿಷಿನಲ್ಲಿ ಪುಡಿ ಮಾಡಿದ್ರೆ ಮಾರನೇ ದಿವಸನೇ ಅವರು ಹೋಗಿ ಅವರು ಹೊಲಗದ್ದೆ ಕೆಲಸನೆಲ್ಲ ನೋಡ್ಕೊಳ್ಬೋದು. ಸೊ ಈ ಥರದ್ದು ನಮ್ಮ ಹಳ್ಳಿಗಳಲ್ಲಿ ಕೊಟ್ಟರೆ ಒಳ್ಳೆಯದು ಅಂತೇಳಿ ನಾನು ರಿಕ್ವೆಸ್ಟ್ ಮಾಡಿದಾಗ ಅವರು ಸಲಹಾ ನನಗೆ ಸಹಾಯ ಮಾಡಿ ಮತ್ತೆ ಆ ಅಮೌಂಟೆಲ್ಲ ಅಡ್ಜಸ್ಟ್ ಮಾಡಿ ಕೊಟ್ಟರು. ಇನ್ನೊಂದು ಮಿಷಿನ್ನು ನಾವು ತಗೊಂಡು ಅದನ್ನು ಮೊಬೈಲ್ ವ್ಯಾನಲ್ಲಿ ನಾವು ಇಟ್ಟು ಹಳ್ಳಿ ಹಳ್ಳಿಗೆ ಹೋಗಿ ಟ್ರೀಟ್ಮೆಂಟ್ ಕೊಡೋಗೆ ಮಾಡಿದ್ವಿ. ಎಲ್ಲೆಲ್ಲಿ ಕಲ್ಲು ಜಾಸ್ತಿ ಇದೆ, ಕೋಲಾರ ಕಡೆ ಆಗಲಿ, ಮತ್ತು ಬಳ್ಳಾರಿ, ರಾಯಚೂರು, ಚಿಕ್ಕಮಗಳೂರವರೆಗೂ ಹೋಗ್ತಾ ಇದ್ವಿ. ಹೀಗೆಲ್ಲ ಹೋಗಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ. ಇಲ್ಲಿವರೆಗೂ ಇದು ನಡೀತಾ ಇದೆ. 2024ವರೆಗೂ ಈಗಲೂ ನಡೀತಾ ಇದೆ, ಇದೇ ಟ್ರೀಟ್ಮೆಂಟು ಹೋಗಿ ಬರ್ತಾ ಇದೆ. ಸೊ
ಬೇರೆ ರಾಷ್ಟ್ರದಲ್ಲಿ ಏನಾರ?
ಬೇರೆ ರಾಷ್ಟ್ರಗಳು, ದೇಶಗಳಲ್ಲಿ, ಬೇರೆ ಇದು ಸ್ಟೇಟ್ಗಳಲ್ಲಿ ನಮ್ಮನ್ನು ನೋಡಿ ಆಮೇಲೆ ಶುರು ಮಾಡಿದ್ದು. ಸೊ ಸುಮಾರು 2001ದಲ್ಲೋ 2002ರಲ್ಲೋ ಗುಜರಾತಲ್ಲಿ ಒಂದು ಕಡೆ ಅಹಮದಾಬಾದಲ್ಲಿ ಮಾಡ್ತಾ ಇದ್ದಾರೆ ಅಂತ ನನಗೆ ಇದು ಬಂತು, ಮಾಹಿತಿ ಬಂತು. ಯಾಕಂದರೆ ನಾವು ಮಾಡಿದ್ದಾದಮೇಲೆ ಎಲ್ಲರಿಗೂ ಒಂದು ಅನ್ನಿಸ್ತು, ನಾವು ಯಾಕೆ ಮಾಡಬಾರ್ದು. ಯಾಕಂದ್ರೆ ನಾವು ಕಾನ್ಫರೆನ್ಸಿಗೆ ಹೋದಾಗ ನಾನು ಸ್ನೇಹಿತರ ಹತ್ರ ಮಾತಾಡ್ತಾ ಇದ್ದೆ, ಈ ಥರ ಸಪೋರ್ಟ್ ಮಾಡ್ತಾ ಇದ್ದೀವಿ ಅಂದರೆ ಎಲ್ಲರೂ ಸಂತೋಷಪಟ್ಟು ನಾವು ಯಾಕೆ ಮಾಡಬಾರ್ದು ಅಂತೇಳಿ. ಯಾಕಂದರೆ ಎಲ್ಲರೂ ಈ ಕಾಸ್ಟ್ಲಿ ಇರೋ ಮೆಷಿನ್ನ ತಗೊಂಡು ಮಾಡೋದಕ್ಕೆ ಸಾಧ್ಯವಿಲ್ಲ. ಯಾವುದು ಸರ್ಕಾರ ಮಾಡ್ಬೋದಾಗಿತ್ತು. ದುರದೃಷ್ಟಕ್ಕೆ ಸರ್ಕಾರದಲ್ಲಿ ಒಂದೇ ಒಂದು ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಒಂದೇ ಒಂದು ಮೆಷಿನ್ ಇದೆ, ಅದು ಬಿಟ್ಟರೆ ಇನ್ಯಾವುದು ಎಲ್ಲೂ ಇಲ್ಲ,
ಈ 31 ಜಿಲ್ಲೆಗಳಲ್ಲಿ ಇಲ್ಲ ಸರ್.
ಎಲ್ಲೂ ಇಲ್ಲ.
ಹಾಂ
ನನ್ನ ಯಾವಾಗಲೂ ನನ್ನ ಅನಿಸಿಕೆ, ಜಿಲ್ಲೆಗಾದರೂ ಒಂದೊಂದು ಜಿಲ್ಲೆಯಲ್ಲೇ ಒಂದೊಂದು ಈ ಥರ ಮೆಷಿನ್ ಇಟ್ಟು ಮಾಡಿದ್ರೆ ಸರ್ಕಾರಕ್ಕೆ ಎಷ್ಟು ಅನುಕೂಲ ಆಗುತ್ತೆ.
ಹಾಂ
ಯಾಕಂದರೆ ಪೇಷಂಟ್ನ ಅಡ್ಮಿಟ್ ಮಾಡಿ, ಆಪ್ರೇಷನ್ ಮಾಡಿ, ಅವರಿಗೆ ಊಟ ಎಲ್ಲ ಕೊಡಬೇಕಾಗುತ್ತೆ, ವಸತಿಗಳೆಲ್ಲ ಮಾಡಬೇಕಾಗುತ್ತೆ, ಇವೇನೂ ಇರಲ್ಲ. ಆ ಔಟ್ ಪೇಷಂಟಾಗಿ ಮಾಡಿ ಹಾಗೆ ಕಳಿಸ್ತಾ ಇರ್ಬೋದು. ಎಷ್ಟು ಉಳಿತಾಯ ಆಗುತ್ತೆ, ಇಂಡೈರೆಕ್ಟಾಗಿ ಸರ್ಕಾರಕ್ಕೆ ಉಳಿತಾಯ ಆಗುತ್ತೆ ಅಂತ ನನ್ನ ಭಾವನೆ. ಸೊ ತುಂಬ ಸರ್ತಿ ನಾನು ತುಂಬ ಜನರ ಹತ್ರ ಮಾತಾಡಿದ್ದೀನಿ ಇದ್ರ ಬಗ್ಗೆ, ಆದರೆ ಅದು ಏನೋ ಅದು ಇನ್ನೂ ಕಾರ್ಯಕ್ಕೆ ರೂಪಕ್ಕೆ ಬಂದಿಲ್ಲ.
ಸರ್, ಇದು ಈ ಕಿಡ್ನಿ ಸಮಸ್ಯೆ ಯಾರ್ಯಾರಿಗೂ ಬರುತ್ತೆ ಸರ್ ಇದು?
ಓಕೆ, ಕಿಡ್ನಿ ಯಾಕೆ ಬರುತ್ತೆ ಅಂತ ಒಂದೇ ಮಾತು ಹೇಳಬೇಕು ಅಂದರೆ ನಮಗೂ ಇನ್ನೂ ಕರೆಕ್ಟಾಗಿ ಗೊತ್ತಿಲ್ಲ ಯಾಕೆ ಕಲ್ಲು ಬರುತ್ತೆ ಅಂತೇಳಿ.
ಹಾಂ ಸರ್.
ನಾನಾ ಕಾರಣಗಳು ಪುಸ್ತಕದಲ್ಲಿ ಬರೆದಿದ್ದಾರೆ. ನೀರು ಕಡಿಮೆ ಕುಡಿದ್ರೆ ಬರುತ್ತೆ ಅಂತಾರೆ, ನೀರು ಹೆಚ್ಚು, ಕೆಲವರು ಸರ್ತಿ ನೀರು ಹೆಚ್ಚು ಕುಡಿದ್ರೂ ಬರುತ್ತೆ. ಯಾಕಂದರೆ ನೀರು ಕೆಲವು ಕಡೆ ನೀರಲ್ಲಿ, ಬಳ್ಳಾರಿ ಈಗ ರಾಯಚೂರು ಕಡೆ ಹೋದರೆ ನೀರಲ್ಲೇ ಲವಣಗಳು ಜಾಸ್ತಿ ಇರುತ್ತೆ.
ಕ್ಯಾಲ್ಶಿಯಮ್ಮೇ ಆಗಲಿ, ಕಾರ್ಬೊನೇಟ್ ಇವೆಲ್ಲನೂ ಜಾಸ್ತಿ ಇರುತ್ತೆ. ಈಗ ಬೋರ್ವೆಲ್ ನೀರು ತಗೊಳ್ತೀವಿ, ತುಂಬ ಆಳಕ್ಕೆ ಹೋಗಿರ್ತೀವಿ, ಅದರಲ್ಲಿ ಲವಣಗಳು ಜಾಸ್ತಿ ಇರುತ್ತೆ ಅಂತ ಒಂದು ಮಾಹಿತಿ ಇದೆ. ಸೊ ಈ ಥರ ಲವಣಗಳು ನಾವು ಇರೋಂಥ ನೀರನ್ನು ನಾವು ಸೇವಿಸಿದಾಗ ನಮ್ಮ ದೇಹಕ್ಕೆ ಏನು ಬೇಕೋ ಲವಣಗಳು ಅದನ್ನು ಮಾತ್ರ ಹಿಡ್ಕೊಳ್ಳುತ್ತೆ. ದೇಹ ಮಿಕ್ಕಿದ್ದೆಲ್ಲನೂ ಕಿಡ್ನಿಗಳಲ್ಲಿ ಫಿಲ್ಟರ್ ಮಾಡಿ ಆಚೆ ಕಳಿಸೋದಕ್ಕೆ ಪ್ರಯತ್ನ ಮಾಡುತ್ತೆ. ಹಾಗೆ ಮಾಡಿದಾಗ ಆ ಕಿಡ್ನಿಗಳೊಳಗೆ ಅದು ಶೇಖರಣೆ ಆಗಿ ಕಲ್ಲಾಗುತ್ತೆ. ಇದೊಂದು ಇದು. ಇನ್ನು ಕೆಲವರು ಹೇಳ್ತಾರೆ ಹೆಚ್ಚು ಮಾಂಸಾಹಾರ ತಿನ್ನೋದ್ರಿಂದ ಬರುತ್ತೆ, ನಾನ್ ವೆಜಿಟೇರಿಯನ್ ತಿನ್ನೋದ್ರಿಂದ ಅಂತೇಳಿ. ಆದರೆ ವೆಜಿಟೇರಿಯನ್ಸ್ಗೂ ಬಂದಿರೋದು ನೋಡಿದ್ದೀವಿ, ಚಿಕ್ಕ ಮಕ್ಕಳಿಗೂ ಬಂದಿರೋದು ನೋಡಿದ್ದೀವಿ. ಸೊ ಇನ್ನು ಕೆಲವು ಹೆರಿಡಿಟ್ರಿ ವಂಶಪಾರಂಪರ್ಯ ಏನೋ ಕ್ರೋಮೋಸೋಮಲ್ ಪ್ರಾಬ್ಲಮ್ಸ್ ಡಿಫೆಕ್ಟ್ಸ್ ಇರೋದ್ರಿಂದ, ಹೆರಿಡಿಟ್ರಿ ಪ್ರಾಬ್ಲಮ್ಸಿಂದ ಅದು ಕೆಲವು ಇದೆ. ಅದು ಪರ್ಸೆಂಟೇಜ್ ತುಂಬ ಕಡಿಮೆ. ಆ ಥರ ಸಮಸ್ಯೆ ಇರೋರಿಗೆ ಚಿಕ್ಕ ವಯಸ್ಸಲ್ಲೇ ಕಲ್ಲು ಕಾಣಿಸ್ಬಿಡುತ್ತೆ. ಸೊ ಅದು ಬಿಟ್ಟರೆ ನನಗೆ ಕೆಲವು ಸರ್ತಿ ಇನ್ಫೆಕ್ಷನ್ಸು, ಕಿಡ್ನಿಯಲ್ಲಿ ಇನ್ಫೆಕ್ಷನ್ಸ್ ಇದ್ರೂ ಕಲ್ಲು ಬರುತ್ತೆ ಪದೇ ಪದೇ. ಕೆಲವು ಸರ್ತಿ ಕಿಡ್ನಿಗೆ ಟ್ಯೂಬ್ಗೆ ಬ್ಲಾಕ್ ಇದ್ದರೆ, ಅಬ್ಸ್ಟ್ರಕ್ಷನ್ಸ್ ಇದ್ದರೆ ಅದರಿಂದನೂ ಕಲ್ಲು ಬರುತ್ತೆ. ಇನ್ನು ಕೆಲವರಿಗೆ ಈ ಪ್ರಾಸ್ಟೇಟ್ ಗ್ಲ್ಯಾಂಡ್ ಎನ್ಲಾರ್ಜ್ ಆಗಿ ಯೂರಿನ್ ಬ್ಲಾಕ್ ಆಗಿರುತ್ತೆ, ಅದರಿಂದ ಯೂರಿನ್ ಬ್ಲ್ಯಾಡ್ರಲ್ಲಿ ಕಲ್ಲುಗಳು ಬಂದದ್ದು ನಾವು ನೋಡಿದ್ದೀವಿ. ಅದು ಬಿಟ್ಟರೆ ನನಗೆ ಇಲ್ಲಿವರೆಗೂ ಯಾಕೆ ಅನ್ನೋದನ್ನು ಕಂಡುಹಿಡಿಯೋದಕ್ಕೆ ತುಂಬ ಕಷ್ಟ ಆಗ್ತಾಯಿದೆ. ಕೆಲವು ಬ್ಲಡ್ ಟೆಸ್ಟ್ಗಳು ಮಾಡ್ತೀವಿ, ಆದರೆ ಆ ಪರ್ಸೆಂಟೇಜು ಪಾಸಿಟಿವ್ ಬರೋದು, ಯೂರಿಕ್ ಆ್ಯಸಿಡ್ ಲವಣ ಜಾಸ್ತಿ ಇರೋದು, ಕ್ಯಾಲ್ಶಿಯಂ ಲವಣ ಜಾಸ್ತಿ ಇರೋದು, ಆ ಪರ್ಸೆಂಟೇಜ್ ಕೇವಲ 1% ಅಂತ ನನಗನ್ಸುತ್ತೆ. ಇನ್ನು 99% ಏನೂ ಕಾರಣ ನಮಗೆ ಸಿಗೋದಿಲ್ಲ, ಆದರೆ ಕಲ್ಲು ಬರ್ತಾ ಇರುತ್ತೆ. ಬಟ್ ಪದೇ ಪದೇ ಕಲ್ಲು ಬಂದರೆ ನಾವು ಅವ್ರಿಗೆ ಇನ್ನೂ ಡೀಟೇಲಾಗಿ ಚೆಕಪ್ ಮಾಡಿ ಏನು ಸಮಸ್ಯೆ ಇರ್ಬೋದು ಅಂತ ಕಂಡುಹಿಡಿಯೋದಕ್ಕೆ ಪ್ರಯತ್ನ ಮಾಡ್ತೀವಿ, ಅದು ಬೇರೆ ಪ್ರಶ್ನೆ. ಆದರೆ ಸಾಮಾನ್ಯವಾಗಿ ನಮಗೇನು ಕಾರಣ ಕಾಣಿಸೋದಿಲ್ಲ. ಮತ್ತು ಒಂದು ಸರ್ತಿ ಕಲ್ಲು ಬಂದರೆ ಮತ್ತೆ ಬರೋ ಸಾಧ್ಯತೆ ಇರುತ್ತೆ. ಅದರಿಂದ ನಾವು ಕಲ್ಲು ಈ ಸತಿ ಈಗ ಪುಡಿ ಮಾಡಿ ಕಲ್ಲೆಲ್ಲ ಕ್ಲಿಯರ್ ಮಾಡಿರ್ತೀವಿ. ವರ್ಷಕ್ಕೊಮ್ಮೆ ಸ್ಕ್ಯಾನಿಂಗ್ ಮಾಡಿ ನೋಡ್ಕೊಳ್ಬೇಕು ಅಂತ ನಾವು ಹೇಳೇ ಕಳಿಸೋದು ಅವ್ರಿಗೆ. ಇಲ್ಲಾಂದರೆ ಏನು ಮಾಡ್ತಾರೆ, ಒಂದು ವರ್ಷ ಆದಮೇಲೆ ಮತ್ತೆ ಕಲ್ಲು ಬರುತ್ತೆ, ಅದೇ ಕಲ್ಲು ಬಿಟ್ಬಿಟ್ಟಿದ್ದೀರಿ ಸರ್, ಅದೇ ಕಲ್ಲು ಮತ್ತೆ ಬೆಳೆದಿದೆ ಅನ್ನೋ ಇದು ಅವರಿಗೆ ಸಂಶಯಗಳು ಜಾಸ್ತಿ ಆಗುತ್ತೆ. ಅದರಿಂದ ವರ್ಷ ವರ್ಷವೂ ಸ್ಕ್ಯಾನಿಂಗ್ ಮಾಡಿ ನೋಡ್ಕೊಳ್ಬೇಕು ಅಂತ ಹೇಳ್ತೀವಿ. ನೀರು 3 ಲೀಟ್ರ್ ಆದರೂ ನೀರು ಸೇವಿಸಬೇಕಾಗುತ್ತೆ. ಕಲ್ಲು ಬಂದವರು, ಕಲ್ಲು ಬರ್ದಿರೋರು ನೀವು 3 ಲೀಟ್ರ್ ಬೇಕಿಲ್ಲ, ಕಲ್ಲು ಬಂದಿದ್ದರೆ 3 ಲೀಟ್ರ್ ಸೇವಿಸಬೇಕಾಗುತ್ತೆ. ಮತ್ತು ಎಲ್ಲದಕ್ಕೂ ಆಪ್ರೇಷನ್ನೇ ಅವಶ್ಯಕತೆ ಇಲ್ಲ. ಸೊ ನಮ್ಮ ಸಂಸ್ಥೆಯಲ್ಲಿ ಈ ಬ್ಯಾಂಗ್ಳೂರು ಕಿಡ್ನಿ ಸ್ಟೋನ್ ಆಸ್ಪತ್ರೆ ಏನಿದೆ ಇಲ್ಲಿ ಸಂಪಂಗಿರಾಮನಗರದಲ್ಲಿ, ಇಲ್ಲಿ ಆಲ್ಮೋಸ್ಟ್ 90% ಕಲ್ಲು ನಾವು ಮೆಷಿನ್ಗಳಲ್ಲೇ ಪುಡಿ ಮಾಡಿ ಅಡ್ಮಿಷನ್ ಇಲ್ದಿರ ಹಾಗೆ ಕಳಿಸ್ಕೊಡ್ತೀವಿ. ಕೆಲವು ಕಲ್ಲು ದಪ್ಪ ಕಲ್ಲಿದ್ದರೆ 20 mm ಮೇಲೆ ಇದ್ದರೆ ನಾವು ಆವಾಗ ಆಪ್ರೇಷನ್ ಅಂತ ಇದು ಮಾಡ್ತೀವಿ. ಆ ಪರ್ಸೆಂಟೇಜ್ ತುಂಬ ಕಡಿಮೆ ಆಗುತ್ತೆ. ಸೊ ಈ ರೀತಿಯ ಸೇವೆ ಇಲ್ಲಿ ನಡೀತಾ ಇದೆ.
ಸುಮಾರು 95ರಿಂದ ಈಗಾಗಲೇ 25 ವರ್ಷ ಆಯಿತು. ಸೊ ಮುಂಚೆ ನಾವು ಚಿಕ್ಕ ಸ್ಥಳದಲ್ಲಿದ್ವಿ, ಈಗ ಅದೃಷ್ಟಕ್ಕೆ ಒಂದು ದೊಡ್ಡ ಸ್ಥಳಕ್ಕೆ ಇದಾಗಿ ಸ್ಥಳಾಂತರ ಮಾಡಿದ್ದೀವಿ. ಅಲ್ಲಿ ಪೇಷಂಟ್ ಅಡ್ಮಿಟ್ ಮಾಡಿ ಸಹಾಯ ಮಾಡುವಂಥದ್ದು ಅನುಕೂಲ ಇದೆ. ಸೊ ಏನು ನಾಮಿನಲ್ಲಾಗಿ ಒಂದು ಚಾರ್ಜಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀವಿ.
Okay sir.
ಮುಂಜಾಗ್ರತೆ ಏನು ತಗೊಳ್ಬೇಕು ಕಲ್ಲು ಬರ್ದಿರಾ ಅನ್ನೋದಕ್ಕೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಅದಕ್ಕೂ ನಮ್ಗೆ ಉತ್ತರ ಇಲ್ಲ. ಸೊ ನಾವು ಏನು ಹೇಳೋದು, ನೀರು ಹೆಚ್ಚಿಗೆ ಕುಡೀರಿ ಅಂತ ಹೇಳ್ತೀವಿ. ಮತ್ತು ನೀವೇನಾದರೂ ಹೆಚ್ಚು ನಾನ್ ವೆಜಿಟೇರಿಯನ್ ತೊಗೊಳ್ತಾ ಇದ್ದರೆ ಅದನ್ನು ಸ್ವಲ್ಪ ಕಡಿಮೆ ಮಾಡಿ ಅಂತ ಹೇಳ್ತೀವಿ. ಮತ್ತು ಕೆಲವು ಈ ಸಿಟ್ರಿಕ್ ಆ್ಯಸಿಡ್ ಜ್ಯೂಸುಗಳು ಅಂದರೆ ಲೆಮನ್ ಜ್ಯೂಸ್, ಆರೆಂಜ್ ಜ್ಯೂಸ್, ಮೂಸಂಬಿ ಜ್ಯೂಸ್, ಇದನ್ನು ಹೆಚ್ಚು ಸೇವಿಸಿ. ಅಂದರೆ ದಿನಕ್ಕೊಮ್ಮೆ ಒಂದು ಏನಾದರೂ ಒಂದು ಗ್ಲಾಸ್ ತುಂಬ ಒಂದು 100 ml ದಿನ ನೀರು ಹಾಕ್ಕೊಂಡು ಕುಡೀರಿ. ನೇರಾಗಿ ಕುಡಿಯೋದಕ್ಕೂ ಕಷ್ಟ ಆಗುತ್ತೆ, ನೀರು ಹಾಕ್ಕೊಂಡು ಕುಡಿಯೋದು. ಆಗಾಗ ಎಳ್ನೀರು ಕುಡಿಯೋಂಥದ್ದು, ಅದರಿಂದ ಯೂರಿನ್ ಜಾಸ್ತಿ ಬರುತ್ತೆ, ಈ ಕಲ್ಲುಗಳೆಲ್ಲ ಬಿದ್ದೋಗುತ್ತೆ, ತಡೆಗಟ್ಟುತ್ತೆ. ಮತ್ತು ನಾನು ಹೇಳ್ದಂಗೆ ವರ್ಷಕ್ಕೊಮ್ಮೆ ಸ್ಕ್ಯಾನಿಂಗು, ಕೆಲವು ಬ್ಲಡ್ ಟೆಸ್ಟ್ಗಳು ಮಾಡಿ ನಾವು ಏನಾದರೂ ರಕ್ತದಲ್ಲಿ ಸಮಸ್ಯೆಗಳೇನಾದರೂ ಇದೆ ಈ ಥರ ಪದೇ ಪದೇ ಕಲ್ಲು ಬರೋದಕ್ಕೆ ಅಂತೇಳಿ ನಾವು ಕಂಡುಹಿಡಿತೀವಿ. ಸೊ ಅದು ಬಿಟ್ಟರೆ ನಾನು ಈಗಾಗಲೇ ಹೇಳ್ದಂಗೆ ಹೆಚ್ಚು ಪೇಷಂಟ್ಸ್ಗೆ ಯಾಕೆ ಕಲ್ಲು ಬರುತ್ತೆ ಅನ್ನೋದಕ್ಕೆ ಉತ್ತರ ಕೊಡೋದಕ್ಕೆ ನೇರವಾಗಿ ಆಗ್ತಾ ಇಲ್ಲ ನಮಗೆ.
ಅಲ್ಲ, ಇದ್ರ ಬಗ್ಗೆ ಇವತ್ತಿಗೆ ಏನು ಮಾಹಿತಿ ಸಿಕ್ಕಿಲ್ಲ.
ಇಲ್ಲಿವರೆಗೂ ಗೊತ್ತಿಲ್ಲ. ಹೌದು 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 ಹೌದೌದು.
ಮಾಹಿತಿ ಸಿಕ್ಕಿಲ್ಲ.
ದೊಡ್ಡ ದೊಡ್ಡ ಪುಸ್ತಕಗಳೆಲ್ಲ ಬರೆದಿದ್ರು ಕೂಡ ಪರ್ಸಂಟೇಜ್ ಇದಿರೋದು ತುಂಬ ಕಡಿಮೆ,
ಹಾಂ. ಹೌದು ಸರ್.
ಪಾಸಿಟಿವ್ ಬಂದಿರೋದು. ಇದೇ ರೀತಿ ಇದೇ ಸಮಸ್ಯೆಯಿಂದ ಪದೇ ಪದೇ ಕಲ್ಲು ಬರ್ತಾ ಇದೆ ಅನ್ನೋ ಪರ್ಸಂಟೇಜು ತುಂಬ ತುಂಬ ಕಡಿಮೆ.
Okay sir, thanks sir.
ನಿಮ್ಮ ಹೆಸರು ಅದೇ
Thank you.
Sir.
ಹೇಳಿ ಸರ್.
ಮಾಹಿತಿಯನ್ನು ರೆಕಾರ್ಡ್ ಮಾಡಿ ಸಮಾಜಕ್ಕೆ ತಲುಪಿಸ್ತಾ ಇರೋದಕ್ಕೆ
ಪೌರವಾಣಿ.
ಪೌರವಾಣಿಯವರಿಗೆ ಧನ್ಯವಾದಗಳನ್ನ ಹೇಳ್ತೀನಿ.
ಜೈ ಹಿಂದ್.
ಧನ್ಯವಾದಗಳು. ಅದು ಗಂಗಾಧರ್ ಅವರಿಗೆ ತುಂಬ ಧನ್ಯವಾದಗಳು.
ತಮ್ಮ ಹೆಸರು ಸರ್?
ಇದು ಮಾಹಿತಿ ಹೋಗಬೇಕಾಗಿದೆ, ಕಾರಣ ತುಂಬ ಜನ ಆಪ್ರೇಷನ್ ಮಾಡಿಸ್ಕೊಂಡು ಸಮಸ್ಯೆಗಳಿಗೆ ಆಗಿ ನರಳ್ತಾ ಇದ್ದಾರೆ. ಸೊ ಈ ಥರ ಸಿಂಪಲ್ ಮೆಥಡ್ ಇರುವಾಗ ಪ್ರಯತ್ನ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಯಾವಾಗಲೂ ಸಿಂಪಲ್ ಮೆಥಡ್ಸು ಫಸ್ಟ್ ಪ್ರಯತ್ನ ಮಾಡಬೇಕು, ಆಮೇಲೆ ಇದರಲ್ಲಿ ಸಕ್ಸಸ್ ಆಗಲಿಲ್ಲ ಅಂದರೆ ನಾವು ಬೇರೆ ಮೆಥಡ್ಗೆ ಹೋಗ್ಬೋದು.